ತಾಯಿ ದೇವರನ್ನು ಸ್ವೀಕರಿಸಲು ಯಾರಿಗಾದರೂ ಕಷ್ಟವಾಗಿದ್ದರೆ, ಅವರ ಸುತ್ತಮುತ್ತಲಿನ ಸೃಷ್ಟಿಯನ್ನು ನೋಡುವ ಮೂಲಕ ತಾಯಿ ದೇವರ ಕುರಿತು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುವಂತೆ ನಾನು ಅವರಿಗೆ ಹೇಳುತ್ತೇನೆ.
If there's anyone having a difficult time accepting God the Mother, I would tell them to begin understanding God the Mother by looking at the creation around them.
ಈ ಭೂಮಿಯ ಮೇಲೆ ಸೃಷ್ಟಿಯಾದ ಸಮಸ್ತವು ದೇವರ ಚಿತ್ತದಿಂದ ಸೃಷ್ಟಿಯಾಗಿದೆ.
Everything that is created on this earth was created by God's will.
ಮತ್ತು ಸ್ವತಃ ಆ ಸೃಷ್ಟಿಯೇ ಒಂದು ಟೀಚರ್ ಆಗಿದೆ.
And that creation itself is a teacher, a tutor, to let us know who God is.
ಅದು ನಮಗೆ ದೇವರು ಯಾರೆಂದು ತಿಳಿಸುವ ಒಬ್ಬ ಬೋಧಕ.
And one of the things that God showed us in creation is that God created mothers to give life to their children, and life that is God's law that he himself designed.
ಮತ್ತು ಸೃಷ್ಟಿಯಲ್ಲಿ ದೇವರು ನಮಗೆ ತೋರಿಸಿದ ವಿಷಯವು ದೇವರು ತಮ್ಮ ಮಕ್ಕಳಿಗೆ ಜೀವವನ್ನು ನೀಡಲು ತಾಯಂದಿರನ್ನು ಸೃಷ್ಟಿಸಿದಾಗಿದೆ. ಜೀವವು ತಾಯಿಯಿಂದ ಬರುತ್ತಿದೆ, ಅದು ಸ್ವತಃ ದೇವರು ವಿನ್ಯಾಸಗೊಳಿಸಿದ ಪ್ರಕೃತಿಯ ಬದಲಾಗದ ನಿಯಮವಾಗಿದೆ.
And the reason for that is that God wanted to show us that there's not only a father, but there is a mother who gives us eternal life.
ಮತ್ತು ಅದಕ್ಕೆ ಕಾರಣವೇನೆಂದರೆ, ನಮಗೆ ನಿತ್ಯಜೀವವನ್ನು ನೀಡುವುದು ತಂದೆ ಮಾತ್ರವಲ್ಲ, ಆದರೆ ತಾಯಿ ಇದ್ದಾರೆ ಎಂದು ದೇವರು ನಮಗೆ ತೋರಿಸಲು ಬಯಸುತ್ತಾರೆ.
So this is sure evidence that God who created this order also has a female image, and that she is our Heavenly Mother.
ಹಾಗಾಗಿ ಈ ವ್ಯವಸ್ಥೆಯನ್ನು ಸೃಷ್ಟಿಸಿದ ದೇವರಿಗೆ ಹೆಣ್ಣು ಸ್ವರೂಪವಿದೆ ಮತ್ತು ಅವರು ನಮ್ಮ ಪರಲೋಕ ತಾಯಿ ಎಂಬುದಕ್ಕೆ ಇದು ಖಚಿತವಾದ ಸಾಕ್ಷಿಯಾಗಿದೆ.
We've always been brought up to believe that there's only one God, God the Father, and we've always taken this as a fact.
ನಾವು ಯಾವಾಗಲೂ ತಂದೆ ದೇವರು ಮಾತ್ರ ಒಬ್ಬರೇ ದೇವರು ಎಂದು ನಂಬುತ್ತಾ ಬೆಳೆದಿದ್ದೇವೆ. ಮತ್ತು ನಾವು ಅದನ್ನು ಯಾವಾಗಲೂ ಸತ್ಯವೆಂದು ಪರಿಗಣಿಸಿದ್ದೇವೆ.
We never questioned it. But when we look at the creation, there are fathers and mothers.
ಅದನ್ನು ಎಂದಿಗೂ ಪ್ರಶ್ನಿಸಲಿಲ್ಲ. ಆದರೆ ಸೃಷ್ಟಿಯನ್ನು ನೋಡಿದಾಗ ತಂದೆ ಮತ್ತು ತಾಯಂದಿರು ಇದ್ದಾರೆ.
And God created this to show us that we have a Mother.
ಮತ್ತು ನಮಗೆ ಪರಲೋಕ ತಾಯಿ ಇದ್ದಾರೆ ಎಂದು ತೋರಿಸಲು ದೇವರು ಇದನ್ನು ಸೃಷ್ಟಿಸಿದರು.
I think we need to also remember that as human beings, we don't know everything, and that is why God gave us the Bible.
ಮನುಷ್ಯರಾದ ನಮಗೆ ಎಲ್ಲವೂ ತಿಳಿದಿಲ್ಲ ಮತ್ತು ಈ ಕಾರಣದಿಂದ ದೇವರು ನಮಗೆ ಸತ್ಯವೇದವನ್ನು ಕೊಟ್ಟಿದ್ದಾರೆ ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು ಎಂದು ನಾನು ಭಾವಿಸುತ್ತೇನೆ. ಯಾವುದು ಸತ್ಯ ಮತ್ತು ಯಾವುದು ಸತ್ಯವಲ್ಲ ಎಂಬುದಕ್ಕೆ ದೇವರ ವಾಕ್ಯವು ಮಾನದಂಡವಾಗಿದೆ ಎಂದು ದೇವರು ನಮಗೆ ತಿಳಿಸಿದರು.
God let us know that the Word of God is the standard for what is true and what is not. And since God the Mother has testified in the Bible, we should regard that as the truth.
ಮತ್ತು ತಾಯಿ ದೇವರ ಕುರಿತು ಸತ್ಯವೇದದಲ್ಲಿ ಸಾಕ್ಷೀಕರಿಸಿರುವುದರಿಂದ ನಾವು ಅದನ್ನು ಸತ್ಯವೆಂದು ಪರಿಗಣಿಸಬೇಕು.
And I think that if we
ಮತ್ತು ನಾವು ದೇವರ ವಾಕ್ಯವನ್ನು ಅತ್ಯಂತ ಮುಖ್ಯವಾದ ವಿಷಯವೆಂದು ಪರಿಗಣಿಸಿದರೆ, ಆಗ ನಾವು ಪರಲೋಕ ತಾಯಿ ಅಸ್ತಿತ್ವದಲ್ಲಿದ್ದಾರೆ ಮತ್ತು ನಮಗೆ ನಿತ್ಯಜೀವವನ್ನು ನೀಡಲಿದ್ದಾರೆ ಎಂದು ಸುಲಭವಾಗಿ ನಂಬಬಹುದು ಮತ್ತು ಅರ್ಥಮಾಡಿಕೊಳ್ಳಬಹುದು ಎಂದು ನಾನು ಭಾವಿಸುತ್ತೇನೆ.
regard God's word as the most important thing, then we can easily believe and understand that Heavenly Mother exists and that she's there to give us eternal life.